ಹಾಂ, ಓಕೆ ಗೈಸ್, ಬನ್ನಿ, ಹೇಗಿದ್ದೀರಾ? ನಾವು ನಿಮ್ಮ ಸಂಜೆ. ಇವತ್ತಿನ ಈ ಒಂದು ವಿಡಿಯೋದಲ್ಲಿ ಏನು ನಾನು ಹಂಗೇನು ಡ್ರೆಸ್ನ ಮ್ಯಾಜಿಕ್ ಆಗಿ ಚೇಂಜ್ ಮಾಡಿದ್ದೀನಿ, ಎದಕ್ಕೆ ಚೇಂಜ್ ಮಾಡಿದ್ದೀನಿ ಅನ್ನೋದು ಹೇಳ್ತಾ ಇದ್ದೀನಿ. ಎದಕ್ಕೆ ಅಂದ್ರಪ್ಪ ಅಂದ್ರೆ ಇದು ನಾನು ಆನ್ಲೈನಲ್ಲಿ ತರಿಸಿದ್ದೀನಿ, ಇದು ಅನ್ಬಾಕ್ಸಿಂಗ್ ಮಾಡೋಕ್ಕಾಗಲಿಲ್ಲ. ಅದಕ್ಕೆ ಇದು ಏನಿದೆ ನಾನು ಶರ್ಟು ನಿಮಗೆ ತೋರಿಸ್ತಾ ಇದ್ದೀನಿ. ಸೊ ಇವಾಗ ಮ್ಯಾಜಿಕ್ ಮಾಡಿ ಹಾಕೊಂಡಿದ್ದೀನಿ, ಹೆಂಗೆ ಇದೆ ಅಂತ ನೋಡಿ. ಎಕ್ದಮ್ ಶಾರ್ಟ್ ಐತಿ, ಎಕ್ದಮ್ ಇದು ಲಾಂಗು ಪೂರಾ ಎಕ್ದಮ್ ಇದು ಐತಿ, ಎಕ್ದಮ್ ಆರಾಮ್ ಅನ್ಸ್ತಾ ಇದೆ ಹಾಕೊಂಡ್ರೆ, ಅಗದಿ ಕೂಲ್ ಆಗಿದೆ ರೀ. ಇದ್ರ ಡಿಸೈನ್ ನಿಮ್ಗೆ ತೋರಿಸ್ಬೇಕಂದ್ರೆ ಬನ್ನಿ ತೋರಿಸ್ ನೋಡಿ. ಇದರ ಡಿಸೈನ್ ನೋಡಿ ಹೇಗಿದೆ. ಓಕೆ ನೋಡಿ, ಇದರ ಡಿಸೈನ್ ನೋಡಿ ಹೇಗಿದೆ. ಮುಟ್ಟಿದರೆ ಇಷ್ಟು ಆರಾಮ್ ಅನಿಸುತ್ತೆ ನೋಡಿ, ಈಗ ವಾವ್ ಅನಿಸುತ್ತೆ ನೋಡಿ. ಓಕೆ, ಭಾರಿ ಅರ್ಬಿ ಅಂತೂ ಭಾರಿ ಐತಿ, ಸಖತ್ ಐತಿ. ಇವಾಗ ನಾವು ನೋಡ್ತಾ ಇದ್ದೀವಿ. ಇವಾಗೇನಿದೆ ಇನ್ನೇನಿದೆ ನಾವು ನೋಡೋಣ. ಇದು ಪ್ರೈಸ್ ನಮಗೆ ಆನ್ಲೈನಲ್ಲಿ ಎಷ್ಟು ಬಿದ್ದಿದೆ ಅಂತೇಳಿ. ಓಕೆ, ಹೊರಗಡೆ ಹೋದರೆ ನಾರ್ಮಲಿ ನಮಗೆ 300 ಹಾಗೆ 500 ಹಂಗಿರ್ಬೋದು. ಇವಾಗ ನಾವು ನೋಡ್ತಾ ಇದ್ವಿ ಅಮೆಜಾನ್ನಲ್ಲಿ ಆನ್ಲೈನಲ್ಲಿ ಎಷ್ಟು ರೇಟ್ ಬಿದ್ದಿದೆ ಅಂತೇಳಿ ಬನ್ನಿ ನೋಡೋಣ. ಸಿಂಪಲಾಗಿ ಇವಾಗ ನಾನು ಮೊಬೈಲ್ನ ತೊಗೊತಾ ಇದ್ದೀನಿ. ನನಗನ್ಸೋ ಮಟ್ಟ ಇದು ನಾನು ಆರ್ಡರ್ ಮಾಡಿದ್ದು ಎದರಾಗಂದರೆ ಸ್ನ್ಯಾಪ್ಡೀಲಲ್ಲಿ ಹೋಗಿ ನೋಡ್ತಾ ಇದ್ದೀನಿ. ಓಕೆ, ಸ್ನ್ಯಾಪ್ಡೀಲಲ್ಲಿ ನೋಡೋಣ. ಸ್ನ್ಯಾಪ್ಡೀಲ್ ಓಪನ್ ಮಾಡಿದ್ದೀನಿ, ಸ್ನ್ಯಾಪ್ಡೀಲಲ್ಲಿ ನೋಡೋಣ. ಆರ್ಡರ್ ಎಲ್ಲೂ ಹಾಕಿದ್ದೀನಿ ನೆನಪಾಗ್ತಾಯಿಲ್ಲ. My order, okay, my order ಅನ್ಸಾಕತ್ತೈತಿ ನನಗೆ. ಇದ್ರಾಗ ಆರ್ಡರ್ ಮಾಡೀನಿ, ಇಲ್ಲ ನನಗೆ ಅನ್ಸಾಕತ್ತೈತಿ ಇವಾಗ ಅಮೆಜಾನ್ನಲ್ಲಿ ಆರ್ಡರ್ ಮಾಡಿಲ್ಲ. ಸೊ ಇವಾಗ ಶೂಸ್ ಮತ್ತು ಎಲ್ಲ ತರಿಸಿದ್ದೀನಿ, ಅವು ನೆಕ್ಸ್ಟ್ ಮಾಡಿ ಬಿಡ್ತಾಯಿದ್ದೀನಿ. ಓಕೆ, ಇವಾಗ ಏನಿದೆ ನಾನು ಹಾಕಿದ್ದು ಆರ್ಡ್ರ್ ನನಗೆ ಗೊತ್ತಾಯಿತು. ಫ್ಲಿಪ್ಕಾರ್ಟ್ನಲ್ಲಿ ನಾನು ಈ ಆರ್ಡ್ರನ್ನ ಹಾಕಿದ್ದು. ಓಕೆ, ಖಾತೆ ಎಲ್ಲಿ ಉಂಟು ಮಾರಾಯ? ಹಾಂ, ಆರ್ಡರ್ಗಳು. <laughs> ಓಕೆ, ಇದರಲ್ಲಿ ಬಹುಶಃ ಇರ್ಬೋದಂತೀನಿ. ಓಕೆ, ಇಲ್ಲ. ಹಾಂ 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 ಇಲ್ಲ, ನಾನು ಆರ್ಡ್ರ್ ಹಾಕಿದ್ದು ನನಗೆ ಗೊತ್ತಾಗ್ತಾ ಇಲ್ಲ. ಅಂದರೆ ಎಲ್ಲಿ ಹಾಕಿನಂತೂ ನನಗಂತೂ ನೆನಪ ಹೋಗವಲ್ದು. ಓ ಮೈ ಗಾಡ್, 1 ಸೆಕೆಂಡ್. ನಾನು ಎಲ್ಲಿ ಆರ್ಡ್ರ್ ಹಾಕಿಲ್ಲ ಅಂತ ನನಗೆ ಸಿಗ್ತಾ ಇಲ್ಲ. ಆದರೆ ನಾನು ಅಮೆಜಾನ್ನಲ್ಲಿ ಹೋಗಿ ಸ್ಕ್ಯಾನ್ ಮಾಡ್ತಾಯಿದ್ದೀನಿ. ಇದು ಒಂದು ಡ್ರೆಸ್ ಬರುತ್ತೋ ಇಲ್ಲ ನೋಡೋಣ, ಬರುತ್ತೆ ನನಗೆ ಅನಿಸ್ತಾ ಇದೆ. ಓಕೆ, ಇದು ನಾವು ಹಿಂಗೆ ಹಿಡಿದು ಈ ಶರ್ಟ್ನ ಸ್ಕ್ಯಾನ್ ಮಾಡ್ತಾಯಿದ್ದೀವಿ. ಓಕೆ, ಸ್ಕ್ಯಾನ್ ಆಗ್ತಾಯಿದೆ ನೋಡಿ. ಇದು ಸ್ಕ್ಯಾನ್ ಆದಮೇಲೆ ನಮಗೆ ಬರ್ತಾಯಿದೆ ಇಲ್ಲಿ ಒಂದು ಶರ್ಟು. ಓಕೆ, 590 ರೂಪಾಯಿ ಶರ್ಟು ನಮಗೆ 99. ಓಕೆ, 599 ಶರ್ಟು. ನಮಗೆ ಯಾವುದು ಸೈಜ್ ಬೇಕು? ಎಮ್ ಸೈಜ್ ಐತಿ, ಎಕ್ಸ್ ಎಕ್ಸ್ ಮತ್ತು XL ಮತ್ತು LM size ಇದೆ. ಎಮ್ ಸೈಜ್ ನಾನು ತರಿಸಿದ್ದು. ಓಕೆ, ಇಲ್ಲೇ ಒಂದು ಬ್ಲ್ಯಾಕ್ ಕಲರ್ ಮತ್ತು ವೈಟ್ ಕಲರ್ ಇದೆ. ವೈಟ್ ಕಲರ್ ನಾವು ತರಿಸಿದ್ದು. ಇಲ್ಲಿ ನೋಡಿ, ಸೇಮ್ ಟು ಸೇಮ್ ಅದೇ ಡಿಸೈನ್ ಮತ್ತು ಇದಕ್ಕೆ ನಾನು ಚಲೋ ಇರ್ಬೋದಂತ ನನಗೆ ಅನಿಸ್ತಾ ಇದೆ. ಇದು same to same design. Okay, ನೋಡಿ ಹಿಂಗೇನು ಗೇರೆ ಗೇರೆ ಇದ್ದಾವೆ, ಸೇಮ್ ಅದು ಹಂಗೆ ಇದೆ. ಓಕೆ, ಇದು ಆದಮೇಲೆ ನಾವು ಆರ್ಡರ್ ಹಾಕಿದರೆ ನಮಗೆ ಫ್ರೀ ಡೆಲಿವರಿ ಕೂಡ ಇದೆ. ಫ್ರೀ ಡೆಲಿವರಿ ಕೂಡ ಇದೆ. 10 days return exchange. Okay, 10 days ಇದೆ. ಓಕೆ, ಇದು ಆದಮೇಲೆ ಮತ್ತೆ ಏನೂ ಇಲ್ಲ. ಓಕೆ, ಸಿಗ್ತೀನಿ ಮತ್ತೆ ಬೇರೆ ವಿಡಿಯೋದಲ್ಲಿ. ಇದೇ ಥರ ಒಂದು ಮಾಡೆಲಿಂಗ್ ಶರ್ಟ್ ಮತ್ತು ಮಾಡೆಲಿಂಗ್ ಬೂಟ್ ಮತ್ತು ಮಾಡೆಲಿಂಗ್ ಪ್ಯಾಂಟ್ಗೆ ಇದೇ ಥರ ಬೇರೆ ಥರ ಒಂದು ಪ್ರಾಡಕ್ಟ್ಗೆ ಸಬ್ಸ್ಕ್ರೈಬ್ ಮಾಡಿ. ಇದೇ ಥರ ಒಂದು ವಿಡಿಯೋನ ಮಾಡಿಬಿಡೋಣ ನೆಕ್ಸ್ಟ್ ಕೂಡ. ಮತ್ತು ಇದರ ಶರ್ಟ್ ನೋಡಿ ಹೇಗಿದೆ ಅಂತ, ಶರ್ಟ್ ಅಮೇಜಿಂಗ್ ಅನಿಸ್ತಾ ಇದೆ. ಮತ್ತು ಇದ್ರ ಕೂಡ ಲಿಂಕ್ ನಾನು ಅಮೆಜಾನ್ನಲ್ಲಿ ಲಿಂಕ್ ಇದೆಯಲ್ಲ, ಅದು ನಮ್ಮ ಡಿಸ್ಕ್ರಿಪ್ಷನಲ್ಲಿ ಇದೆ, ಹೋಗಿ ವಾಚ್ ಮಾಡ್ಬೋದು. ಬನ್ನಿ, ಸೆಕೆಂಡ್ ವಿಡಿಯೋದಲ್ಲಿ ಸಿಗೋಣ ಇದೇ ಥರ ಒಂದು ಅಮೇಜಿಂಗ್ ವಿಡಿಯೋಗೆ. ಬಾಯ್.